ಭಾಯ್, ಕುಂದಾಪುರ ಕನ್ನಡ Express Vlog ಇದೆ, ಅರ್ಥ ಮಾಡ್ಕೊಂತೀರ ನಂಗೆ ಅಂತ ಮಾಡೋಕತ್ತಿಲ್ಲ. ಮಂಡಿ ಬಿಸಿ ಮಾಡ್ಕೊಂಬೇಡಿ ಜಾಸ್ತಿ, ಬನ್ನಿ ಹಾಪ. ಬಿಸಿಲಿಗೆ ಬಟ್ಟೆ ಬಿರಿತೋ ಇಲ್ಲ ಯಾರ ಲವರ್ ಜೊತೆ ಕೊಜೆ ಹೊಡ್ಕೊಂಡು ಹೊಟ್ಟಿ ಮಾಡಿರೋ ಇಲ್ಲ ಬೆಗ್ಗಿ ಚೋಟಾಗಿದೋ ಗೊತ್ತಿಲ್ಲ ಮಾರ್ರೆ. ಸೀಟ್ ಕವರ್ ಒಂದು ಚೇಂಜ್ ಮಾಡ್ಕೊ ಮಾರ್ರೆ. ಎಂತಕಂದ್ರೆ ಮಳೆ ಬಂದ ಕೂಡ ಸೀಟ್ ಕವರ್ ಒಳಗೆ ನೀರು ಹತ್ತು ನಾ ಕೂಕೊಂಡು ಕೂಡ ಎಲ್ಲ ಬರೀ ತಣ್ಣಗಾತಾಯ್ತು. ಮಧ್ಯಾಹ್ನ ಆಯ್ತು, ಬೇಗ ಕೆಲಸ ಮುಗಿಸು ಬರ್ಕೊಂಡು ಹೊರಟ್ರಿ. ಇವ್ರು ರೋಡ್ ಎಲ್ಲ ಬದಿ ಕಿತ್ತೈಕ ಕೂತಿದ್ದಪ್ಪ ಮಾರ್ರೆ. ಇಲ್ಲಿ ಕಂಡ್ರೆ ದೊಡ್ಡ ಬುತ್ತು ಕಣಿ ಬಿದ್ದಿತ್ತು, ನಾ ಬಿದ್ದಿರ ನಾವು ಹತ್ತಿದ್ದೆ ಈಗ ಮೇಲೆ. ಯಬಿಯ ಮೊದ್ಲೇ ನಿದ್ರೆ ಕಣ ಇರಿದ ಮಾರೆ, ಬಿದ್ರು ಸಯ್ಯ ಮುಂದ್ ಬಂದ್ ಕಂಡ್ರೆ ಇಲ್ಲಿ ಕಂಡ್ರೆ ಎಲ್ಲ ಬದಿ ರೋಡ್ ಕಿತ್ತೈಕ ಕೂತಿರಪ್ಪ ಮಾರೆ. ಅಡ್ವೆಂಚರ್ ಬೈಕ್ ಇತ್ತು, ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಮಾಡಂತ ಎಲ್ಲ ಹೇಳ್ತಾರೆ ಮಾರೆ. ನಾ ಕಂಡ್ರೆ ಇಲ್ಲೇ ಎಲ್ಲ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೆ. ಎಲ್ಲ ಬದಿ ರೋಡ್ ಕಿತ್ತೈಕ ಕೂತಿರ್ ಮಾರೆ, ಮಣ್ಣಿನ ಗುಡ್ಡಿ ಮೇಲೆ ಹಾರ್ಸು ಸಾಯ್ಲತೆಗೆ. ಎಂತ ಕಡೆ ಇನ್ನೊಮ್ಮೆ ಮಾತಾಡ್ತೆ, ಬಾಯಿಗೆ ಬಜ್ಜಿ ಹಾಕದ್ ಯಾರನ್ ಕ್ಯಾನ್ ಬೇಡ, ನಾನು ಅಜ್ಜಿ ಹಾಕದು. ಎಂತದ ಮಾರೆ, ಈ ನಾಯೆಲ್ಲ ಅಡ್ಡಕ್ಕೆ ನಂಗೆ ಎದುರಿಸಿ ಬಂದು ನಾನೇ ಎದುರಿಸಿ ಓಡ್ ಬಂದೆ. ಹಿಂಗೆ ಗಾಡಿ ಮುಂದ್ ಬಪ್ಪತಿ ಬಂಗಡಿ ಮೇಲೆ ವಾಸ್ತಿ ಬಾತಿ. ಈಚೆ ಬದಿ ಕಂಡ್ರೆ ಹೋಟ್ಲ್ ಇದ್ದಿತ್ತು. ಹೋಟ್ಲೆಲ್ಲ ಸಾಯ್ಲಿ ಮರೆ, ಬಂದದ್ ಕೆಲಸ ಕಂಬ ಬನ್ನಿ ಹಾಪ. ಕಡಿಕು ಒಂದ್ ಅಂಗಡಿ ಸಿಕ್ತು, ಒಂದ್ ಗಂಡಿ ತಪ್ಪ ನಾ ಕಡಿತ ಕೊಚ್ಚಿತ ನಂಗೆಲ್ಲ ಬರುತ್ತೆ ನಾಳೆ ಗರ್ನಲ್ಲಿ ಹಾಕ್ತು ನಿಜ ಹೇಳ್ತಾ ಗೊತ್ತಿಲ್ಲ ಮರೆ. ಎಂತದೋ ಇಲ್ಲಿಂದ ನಾನು ಗಾಡಿ ಕೊಟ್ಟೆ. ಈಚೆ ಬದಿ ನಾನು ಗಾಡಿ ಚಡ್ಡಿ ಗಿಡ್ಡಿ ಎಲ್ಲ ಬಿಚ್ಚಿ ರೋಡ್ ಬದಿ ಶೇಮ್ ಶೇಮ್ ಮಾಡಿ ನಿಲ್ಸಿದ ಮರೆ. ಇವ್ ಕೆಲಸ ಮಾಡೋ ಶುರು ಮಾಡೋದು ಕಂಡ್ರೆ ನಾವು ಭಯಂಕರ ಕಲ್ತಿದ್ದ ಮಗೈತ್ ಮರೆ. ಹಂಗೆ ನಾನು ಸುಮ್ಮನೆ ಕಂಡೆ. ಇವನಿಗೆ ಕನ್ನಡ ಸಂಸ್ಕೃತ ಬತ್ತಿಲ್ಲ ಮರೆ. ಹಂಗೆ ನಾವು ಒಂಚೂರು ಹಿಂದೆ ಮಾತಾಡ್ದೆ, ಕೆಮ್ಮಿಗೆಲ್ಲ ರಕ್ತ ಬಂದ್ರೆ ನಂಗೆ ಗೊತ್ತಿಲ್ಲ, ತಡ್ಕಣಿ ಅಷ್ಟೇ. ದೊಡ್ಡ ಕೆಲಸಗಾರ ಮರ್ರೆ ಇವ. ರಪ ರಪ ಅಂತ ಹೇಳಿ ಸೀಟ್ ಕವರ್ ಹಾಕಿ ಕೆಲಸ ಮುಗಿಸ್ಬಿಟ್ಟ ಮರೆ. ಕಡಿಕು ವಿಷಯ ಅಂತಂದ್ರೆ ಈ ಜನ ಮೊದಲೇ ನಾನು ಲಾಗಲ್ಲ ಖಂಡಿತ ಅಂಬ್ರ ಮರೆ. ಒಂದ್ ಸ್ವಲ್ಪ ತಕೊಂಬಂದ್ರಲ್ಲಿ ಹೇಳ್ದೆ. ಹಂಗೆ ಹೇಳಕು ನನ್ನ ಮಂಡಿ ಮೆದ್ಲೆಲ್ಲ ಅಲ್ಲಾಡ್ದಾಗೈತೆ ಮರೆ ಒಂದ್ಸಲಿ. ಇಲ್ಲಿ ಕಂಡ್ರೆ ಟಣ ಟಣ ಅಂದ್ ಗೋಬಿ ಅಲ್ಲಾಡ್ತಿದ್ರೆ ತಿನ್ಕೋಯ್ತಾರೆ, ರಾತ್ರಿ ನಿಂದಿರಿ ಬತ್ತಿಲ್ಲ. ಹಂಗೆ ಒಂದ್ ಪ್ಲೇಟ್ ಗೋಬಿ ತಕೊಂತಿದ್ದೆ ಮರೆ. ಗೋಬಿಯನ್ನು ಲೈಕ್ ಮಾಡಿ ಮಾಡಿದ ಮರೆ. ಆ ರಡಿ ಉಳಿದ ಮಸಾಲೆ ನಂಗೆ ಒಳ್ಳೆ ಪಾಯಸ ತಿನ್ನಾಗ ಆಯ್ತಾ. ಪಾಯಸ ಬೇಡ ಅಂದೇಳಿ ಎಲ್ಲ ಬಿಸಾಕಿ ಮುಂದ್ ಬಂದೆ. ಚಟ್ಟಂಬಡಿ ವಾಸನೆ ಗಮ್ಮ ಹೇಳಿ ಮುಗಿ ಹೊಡ್ತಿತ್ತು ಮರೆ. ಎಲ್ಲ ಕಂಡ್ರೆ ಈಚೆ ಬದಿ ಅಂಗಡಿ ಚಟಮಡಿ ಬಿಡ್ತಿದ್ರು. ಹಂಗೆ ಒಂದ್ ಪ್ಲೇಟ್ ಚಟಮಡಿ ತಗೊಂಡು ಗಬ ಗಬ ತಿಂದೆ ಮರೆ. ತಿಂದೆ ನಿಂಗೆ ದಾವ ಶುರು ಆಯ್ತು ಮರೆ. ಹಂಗೆ ಒಂದ್ ಪ್ಯಾಕೆಟ್ ಜ್ಯೂಸ್ ತಗೊಂಡು ಗಂಟ್ಲು ಚಂಡಿ ಮಾಡ್ಕೊಂಡೆ. ಈಚೆ ಬದಿ ಕಂಡ್ರೆ ಫ್ರಿಜ್ ಒಳಗೆ ಒಂದ್ ಸಣ್ಣ ಕಾರ್ನೆಟ್ ನನ್ನೇ ಕಾಂತಿತ್ತು ಮರೆ. ಹಂಗೆ ಅದನ್ನ ತಗೊಂಡು ಗಬ ಗಬ ತಿಂದೆ. ತಿಂದನಿಗೆ ಮಂಡಿ ಬುಡಿ ಎಲ್ಲ ಒಂದೊಮ್ಮೆ ತಣ್ಣಗೈತೆ. ಪಟ ಪಟ ಫಾಲೋ ಮಾಡಿ, ನೆಕ್ಸ್ಟ್ ವಿಡಿಯೋ ಸಿಗ್ತದೆ.